ಅಜ್ಜಿ ಮತ್ತೆ ನಾನು ಹಿಂದ್ ಕೂಗೋದು, ನೀ ಮುಂದ್ ಕೂಗೋ.
Hello Bigg Boss Sudeep. ಏ ಸುದೀಪ್ ಕೊಟ್ಟದ, ಸುದೀಪ್ ಜಿ ಕೊಟ್ಟದ ಸರ.
ಚೈತ್ರ.
ಫೆಬ್ರವರಿ 14 ಆ್ಯನ್ಯುವಲ್ ಡೇ ಇದೆ. ಸೊ ಅದಕ್ಕೆ ಇವಾಗ ಪ್ರಾಕ್ಟೀಸ್ ನಡೀತಾ ಇದೆ. ಹಾಯ್, ನಮಸ್ತೆ, welcome back to our YouTube channel Moms and Minis. So ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು 11:20 ಆಗ್ತಾ ಇದೆ. ಸೊ 11:30ಗೆ ನನಗೆ ಡ್ಯಾನ್ಸ್ ಕ್ಲಾಸ್ ಇತ್ತು, ಅಲ್ಲಿಗೆ ಹೊರಡ್ತಾ ಇದ್ದೀನಿ. ಸೊ ಅದ್ವಿನ್ ಹಾಗೆ ಅಜ್ಜ ಮೊಮ್ಮಕ್ಕಳು ಎಲ್ಲರೂ ಕೂಡ ಗಾರ್ಡನ್ಗೆ ಹೋಗಿದ್ದರು. ಸೊ ನಾನು ಬರೋದ್ರೊಳಗೆ ಗಾರ್ಡನ್ನಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾರೆ. ನಾನು 1 ಅವರಲ್ಲಿ ರಿಟರ್ನ್ ಬರ್ತೀನಿ. ಸೊ ಅಡುಗೆ ಕೂಡ ರೈಸ್ ಆಗಿದೆ, ಜೊತೆಗೆ ಬೀಟ್ರೋಟ್ ಪಲ್ಯ ಮಾಡೋಣ ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿ. ಸೊ ಬಂದು ಒಗ್ಗರಣೆ ಹಾಕಿದ್ರೆ ಆಯಿತು, ಎಲ್ಲ ಕೆಲಸ ಆಗಿದೆ, ಮನೆ ಕ್ಲೀನಿಂಗ್ ಆಗಿದೆ, ಆಲ್ಮೋಸ್ಟ್ ಎಲ್ಲ ಕೆಲಸ ಆಗಿತ್ತು. ಸೊ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಇವಾಗ. ಯಾಕಂತ ಹೇಳಿದರೆ ಇವತ್ತು ನೈಟ್ ನಾವು ಪಾದಯಾತ್ರೆಗೆ ಹೋಗಿದ್ರಲ್ಲ, ಅವರನ್ನು ಕರ್ಕೊಂಡು ಬರಲಿಕ್ಕೆ ಹೋಗ್ತಾ ಇದ್ವಿ. ನಮ್ಮ ಕಾರಲ್ಲಿ ಡ್ರೈವರ್ ಹಾಕ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡಿ, ಸೊ ಸಾಯಂಕಾಲ 8 ಗಂಟೆಗೆ ಹೊರಡ್ತೀವಿ. ಸ್ವಲ್ಪ ಪ್ಯಾಕಿಂಗ್ ಕೂಡ ಆಗಬೇಕು, ಯಾವುದೇ ಪ್ಯಾಕಿಂಗ್ ಕೆಲಸ ಆಗಿಲ್ಲ. ಸೊ ಇವಾಗ ನಾನು ಡ್ಯಾನ್ಸ್ ಕ್ಲಾಸ್ ಮುಗಿಸಿ ಬಂದಮೇಲೆ ಊಟ ಮಾಡಿದ ಆದಮೇಲೆ ಪ್ಯಾಕಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಚಿಕ್ಕ ಪುಟ್ಟ ತರಲಿಕ್ಕೆ ಕೂಡ ಇತ್ತು. ಸೊ ಪಪ್ಪನದು ಮೊಬೈಲ್ ಸ್ವಲ್ಪ ಹಾಳಾಗಿತ್ತು, ಅದನ್ನು ರಿಪೇರ್ ಮಾಡಿಕೊಂಡು ಡ್ಯಾನ್ಸ್ ಕ್ಲಾಸ್ ಮುಗಿಸಿ ಬರ್ತೀನಿ ಇವಾಗ. ಸೊ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಇನ್ನೂ ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. I think ಇದು ಬಂದು vlog 10 ಅಂತ ಹೇಳ್ಬೋದು, 10ನೇ ವ್ಲಾಗ್. ಇಷ್ಟೊಳಗೆ ನಾನು ಡೈಲಿ ರುಟೀನ ನಿಮ್ಮ ಜೊತೆ ಬೆಳಿಗ್ಗೆ 11 ಗಂಟೆಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ನನ್ನ ವೀಡಿಯೋನ ನೋಡಿ, ಹಾಗೆ ನನ್ನ ಡೈಲಿ ಲೈಫ್ ಸ್ಟೈಲನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಒಂದು ವೀಡಿಯೋದಲ್ಲಿ ಏನಾದರೂ ಒಂದೇ ಒಂದು ಕಂಟೆಂಟನ್ನು ಶೇರ್ ಮಾಡೋದ್ರ ಮೂಲಕ ನನ್ನ ಡೈಲಿ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಇನ್ನು ಹೊಸ ವರ್ಷದಲ್ಲಿ ನಾನು ಚಾಲೆಂಜ್ ಮಾಡ್ಕೊಂಡಿದ್ದೆ, ದಿನ ನನ್ನ ರುಟೀನ ನಿಮ್ಮ ಜೊತೆ ಶೇರ್ ಮಾಡಬೇಕು, ಅದರಲ್ಲಿ ಏನಾದರೂ ಒಂದು ಕಂಟೆಂಟ್ ಕೂಡ ಆ್ಯಡ್ ಮಾಡಬೇಕು. ನಾನು ಕೂಡ ಆ್ಯಕ್ಟಿವ್ ಆಗಿರ್ತೀನಿ, ನೀವು ಕೂಡ ನನ್ನ ವ್ಲಾಗನ್ನು ಧಾರಾವಾಹಿ ರೀತಿಯಲ್ಲಿ ನೋಡಿ. ಯಾಕಂದರೆ ಡೈಲಿ ಒಂದು 20 ಮಿನಿಟ್ ಹಾಗೆ ನನ್ನ ವೀಡಿಯೋ ಬರುತ್ತೆ, 10 to 20, 10ರಿಂದ 20 ನಿಮಿಷದ ಒಳಗಡೆ ನನ್ನ ವೀಡಿಯೋ ಇರುತ್ತೆ. ಸೊ ನೋಡಿ ಅಂತ ಹೇಳ್ತಾ ನೋಡುವ ಇವತ್ತಿನ ವ್ಲಾಗ್ ಹೇಗೆಲ್ಲ ಹೋಗುತ್ತೆ ಅಂತ ಹೇಳಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಕ್ಲಾಸ್ ಅಂದರೆ ಡ್ಯಾನ್ಸ್ ಕ್ಲಾಸಲ್ಲಿ ಏನಾಗಿತ್ತು ಅಂತ ಹೇಳಿದರೆ, ಇವಾಗ ರೀಸೆಂಟಾಗಿ ಅವರು ಫೆಬ್ರವರಿಗೆ ಆ್ಯನ್ಯುವಲ್ ಡೇ ಅನ್ನು ಮಾಡ್ಕೊಂಡಿದ್ರು. ಸೊ ಅದಕ್ಕೆ ಡ್ಯಾನ್ಸ್ ಪ್ರಾಕ್ಟೀಸ್ ಇದೆ, ವೀಕ್ಲಿ 2 ಡೇಸು ಪ್ರಾಕ್ಟೀಸ್ ಇರುತ್ತೆ. ಸ್ಯಾಟರ್ಡೆ ಸಂಡೇ ನಾನು ಟೈಮನ್ನು ತೆಗೆದುಕೊಂಡಿದ್ದೀನಿ, ಟೈಮ್ ಸಿಗೋದಿಲ್ಲ ಆ ಕಾರಣಕ್ಕೆ. ಸೊ ಮಕ್ಕಳು ಮನೆಯಲ್ಲೇ ಇರ್ತಾರೆ. ಸೊ 1 ಅವರು ಪ್ರಾಕ್ಟೀಸ್ ಇರುತ್ತೆ. ಇವಾಗ 11:30 ಆಗ್ತಾ ಬಂತು, 11:30 ಟು 12:30 ತನಕ ಪ್ರಾಕ್ಟೀಸ್ ಇರುತ್ತೆ. ಅಯ್ಯಗಿರಿ ನಂದಿನಿ ಸಾಂಗ್ಗೆ ನಾನು ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದೀನಿ, ಒಂದು 5-6 ಜನ ಇದ್ದಾರೆ. ಸೊ ಫೆಬ್ರವರಿ 14 ಆ್ಯನ್ಯುವಲ್ ಡೇ ಇದೆ. ಸೊ ಅದಕ್ಕೆ ಇವಾಗ ಪ್ರಾಕ್ಟೀಸ್ ನಡೀತಾ ಇದೆ. ಆಲ್ಮೋಸ್ಟ್ ಪ್ರಾಕ್ಟೀಸ್ ಆಯಿತು, ಸ್ವಲ್ಪ ಇರುತ್ತಲ್ಲ, ಒಬ್ರೊಬ್ರು ಬರ್ತಾರೆ ಬರೋದಿಲ್ಲ. ಸೊ ಹಾಗಾಗಿ ಪ್ರಾಕ್ಟೀಸ್ ನಡೀತಾನೆ ಇದೆ. ಹೋಗಿ ಬರ್ತೀನಿ ಇವಾಗ, ನೆಕ್ಸ್ಟ್ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಸೊ ಇದು ಪಪ್ಪಂದು ಒಂದು ಹೊಸ ಮೊಬೈಲು, ಒಂದು ಹಳೆ ಮೊಬೈಲು. ಸಿಮ್ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಅನಿಸುತ್ತೆ. ಸೊ ಇದನ್ನು ಇವಾಗ ಏನಾಯಿತು ಅಂತ ಕೇಳ್ಕೊಂಡು ಬರ್ತೀನಿ. ಸೊ ಒಂದು ಕಡೆ ರೈಸ್ ಆಗಿದೆ ಊಟಕ್ಕೆ. ಸೊ ಬೀಟ್ರೂಟ್ ಪಲ್ಯನ ಬೇಯಿಸಿಟ್ಕೊಂಡಿದ್ದೀನಿ, ಬಂದು ಒಗ್ಗರಣೆ ಮಾಡಿಕೊಂಡ್ರೆ ಮಜ್ಜಿಗೆ ಜೊತೆ ಚೆನ್ನಾಗಿರುತ್ತೆ. ಸೊ ನೋಡಿ ಟೈಮ್ 11:30, ಶಾರ್ಪ್ 11:30ಗೆ ಇರ್ಲಿಕ್ಕೆ ಹೇಳಿದರು. ಡೋರಿನ ಕಾರ್ಡ ಎಂತಕ್ಕೆ?
ಅದು ನಂದು.
ಬೇಡ ಬೇಡ ಬೇಡ, ಅದೆಲ್ಲ ಬೇಡ ಇವಾಗ. ಅಣ್ಣಿ ಒಬ್ಬನೇ ಆಟ ಆಡ್ತಿದ್ದೆ, ಅಜ್ಜ ಇಲ್ಲಿ? ಇಲ್ಲಿ ಗಾಡಿ ಜಾಗ್ರತೆ ಐತಾ, ಗಾಡಿ ಎಲ್ಲ ಬತ್ತಲ್ಲ. ಸೊ ಅದ್ವಿನ್ ಇಲ್ಲೇ ಇದ್ದಾನೆ, ಜಾಸ್ತಿ ದೂರ ಏನು ಹೋಗಿಲ್ಲ. ಟೈಮ್ ಆಯ್ತು ಇವಾಗ. ಸೊ ಎಲ್ಲರೂ ಕೂಡ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಇವತ್ತು ಪ್ರಾಕ್ಟೀಸ್ ಇತ್ತು. ಸೊ 9:30ಗೆ ನಮ್ಮ ಟೈಮಿಂಗ್ಸ್ ಇರೋದು, ಇವತ್ತು 11:30ಗೆ ಹೇಳಿದ್ದಾರೆ. ಅಲ್ಲಿಂದ ಡಾನ್ಸ್ ಮುಗಿಯೋದ್ರೊಳಗೆ 1 ಅವರ್ ಬೇಕಾಗತ್ತೆ. ಸೊ ಅರ್ಧ ಗಂಟೆಲೇ ರಿಟರ್ನ್ ಬರ್ತಾ ಇದ್ದೀನಿ, ಯಾಕಂದರೆ ಚಾವಿ ನಾನು ತೆಗೆದುಕೊಂಡು ಹೋಗಿದ್ದೆ, ಅದ್ವಿನೇನೋ ಲಾಕ್ ಮಾಡಿದ್ನಂತೆ. ಸೊ ಹಾಗಾಗಿ ಕಾಲ್ ಮಾಡಿದರು. ಸೊ ಹಾಗೆ ಮೊಬೈಲ್ ಕೂಡ ಸಿಮ್ ಏನಾಗಿದೆ ಅಂತ ನೋಡಿಕೊಂಡು ಮನೆಗೆ ಬಂದು ಮತ್ತೆ ಅಡುಗೆಗೆ ಒಗ್ಗರಣೆ ಮಾಡಬೇಕಲ್ವಾ. ಸೊ ಹಾಗಾಗಿ ಇವತ್ತು ನೈಟ್ ನಾವು ಜರ್ನಿ ಮಾಡೋದ್ರಿಂದ ಮಧ್ಯಾಹ್ನ ಏನಾದರೂ ಸಿಂಪಲ್ ಆಗಿ ಅಡುಗೆ ಮಾಡು ಅಂತ ಹೇಳಿದರು ಅಪ್ಪ. ಸೊ ಹಾಗಾಗಿ ಬೀಟ್ರೋಟ್ ಪಲ್ಯ ಮತ್ತು ಸೊ ಸ್ವಲ್ಪ ಅನ್ನ ಇದು ಮಜ್ಜಿಗೆ ಇತ್ತು, ಅದ್ರ ಜೊತೆ ಊಟ ಮಾಡೋಣ ಅಂತ ಹೇಳಿ ಬೀಟ್ರೋಟ್ ಪಲ್ಯ ಮಾಡಿದೆ. ಸೊ ಅದ್ವಿನ್ಗೆ ಪನ್ನೀರ್ ತಿನ್ನಬೇಕು, ಪನ್ನೀರ್ ಮಾಡು ಅಂತ ಹೇಳ್ತಾ ಇದ್ದ. ಬರಬೇಕಾದ್ರೆ ಪನ್ನೀರ್ ತೆಗೆದುಕೊಂಡು ಬಂದಿದ್ದೀನಿ. ಇವಾಗ ಹೀಗೆ ಊಟ ಮಾಡೋಣ, ಸಾಯಂಕಾಲ ಹೋಗಬೇಕಾದ್ರೆ ಚಪಾತಿ ಮತ್ತು ಪನ್ನೀರ್ ಬಾಜಿ ಮಾಡ್ತೀನಿ ಅಂತ ಹೇಳಿದೆ. ಸೊ ಓಕೆ ಅಂತ ಹೇಳಿ ಇವಾಗ ನಾವು ಸಿಂಪಲ್ ಆಗಿ ಕೊಚ್ಚಿಗೆ ಅನ್ನ, ಬೀಟ್ರೂಟ್ ಪಲ್ಯ ಹಾಗೆ ಮಜ್ಜಿಗೆ ಇತ್ತು. ಜೊತೆಗೆ ಬೀಟ್ರೂಟ್ ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದೆ, ಅದರ ನೀರನ್ನು ಕೂಡ ಮಕ್ಕಳಿಗೆ ಹಾಕಿ ತಿನ್ನಿಸೋಣ ಅಂತ ಹೇಳಿ ಮಜ್ಜಿಗೆ ಜೊತೆ ಇದನ್ನು ಬೆರೆಸಿದ್ರಾಯಿತು. ಸೊ ತುಂಬಾನೇ ಚೆನ್ನಾಗಿತ್ತು ಟೇಸ್ಟ್ ಕೂಡ, ಹಾಗೆ ಬ್ಲಡ್ ಕೂಡ ಇನ್ಕ್ರೀಸ್ ಆಗುತ್ತೆ. ಮಕ್ಕಳು ಹಾಗೆ ತರಕಾರಿಯನ್ನು ತಿನ್ನೋದಿಲ್ಲ, ಈ ರೀತಿ ಬೇಯಿಸಿದ ನೀರನ್ನು ಕೂಡ ಹಾಕಿ ತಿನ್ನಿಸ್ಬೋದು. ರೈಸ್ ಕೂಡ ಪಿಂಕ್ ಕಲರ್ ಆಗುತ್ತೆ. ಆರ್ನಗೆ ಪಿಂಕ್ ಕಲರ್ ಅಂದರೆ ತುಂಬ ಇಷ್ಟ. ಹಾಗೆ ಮಜ್ಜಿಗೆ ಹಾಕಿರೋದ್ರಿಂದ ಟೇಸ್ಟ್ ಅಲಗಾಗಿತ್ತು, ತುಂಬ ಚೆನ್ನಾಗಿತ್ತು. ಇಬ್ಬರು ಕೂಡ ಊಟ ಮಾಡಿದರು. ಸೊ ಪಿಂಕ್ ಊಟ ಖಾಲಿ ಅಲ್ಲ ಅರ್ನ, ಇಷ್ಟ ಆಯ್ತಾ?
ಮಧ್ಯಾಹ್ನ 1 ಗಂಟೆ ಹಾಗೆ ಊಟ ಮಾಡಿದ್ವಿ. ಸ್ವಲ್ಪ ಹೊತ್ತು ರೆಸ್ಟ್ ಆದಮೇಲೆ ಇವಾಗ 3 ಗಂಟೆ ಆಗ್ತಾ ಬಂತು. ಸಡನ್ನಾಗಿ ನಾನು ಅಡುಗೆ ಮನೆಗೆ ಬಂದು ಅಡುಗೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ರೀಸನ್ ಬಂದು ಒಂದು 8 ಗಂಟೆ ಹಾಗೆ ನಾವು ಮನೆ ಬಿಡ್ತೀವಿ, ಅಂದರೆ ಕಾರಲ್ಲಿ ಜರ್ನಿ ಮಾಡ್ತೀವಿ. ಸೊ ಕಾರಲ್ಲಿ ಹೋಗೋದಂದರೆ ಸ್ವಲ್ಪ ಇಷ್ಟ ಆಗೋದಿಲ್ಲ, ಯಾಕಂದರೆ ವಾಮಿಟಿಂಗ್ ಆಗುತ್ತೆ ಅನ್ನೋ ಒಂದು ಫೀಲು ಆರ್ನಾಗೆ. ಸೊ ಹಾಗಾಗಿ ಸ್ವಲ್ಪ ಬೇಗ ಊಟ ಮಾಡೋಣ ಅಂತ ಹೇಳಿ ಚಪಾತಿ ಮತ್ತು ಪನ್ನೀರ್ ಬಾಜಿ ಮಾಡೋಣ ಅಂತ ಹೇಳಿ ಪನ್ನೀರನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ನಮ್ಮನೇಲಿ ಪನ್ನೀರ್ ಅಂದರೆ ಅದ್ವಿನ್ಗೆ ತುಂಬಾ ಇಷ್ಟ, ಹಾಗಾಗಿ ಅವನಿಗೋಸ್ಕರ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೋದು. ಇಲ್ಲಿ ಹಾಫ್ ಪನ್ನೀರನ್ನು ತೆಗೆದುಕೊಂಡಿದ್ದೀನಿ, ಒಂದು 200 ಗ್ರಾಮಲ್ಲಿ 100 ಗ್ರಾಮ್ ಆಗೋಷ್ಟು ಮಾಡ್ತಾ ಇದ್ದೀನಿ. ಮೊದಲಿಗೆ ಪನ್ನೀರನ್ನು ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಫ್ರೈ ಮಾಡಿಕೊಂಡು ಎತ್ತಿಟ್ಕೊಂಡು ಇವಾಗ ಬಾಜಿ ಹೇಗೆ ಮಾಡೋದು ಅನ್ನೋದನ್ನು ಸಿಂಪಲ್ಲಾಗಿ ಇದ್ರ ಜೊತೆ ಶೇರ್ ಮಾಡ್ತೀನಿ. ಸೊ ಒಂದು 5ರಿಂದ 6 ಗಂಟೆ ಹಾಗೆ ಊಟ ಮಾಡಿ ನಾವು ಇಲ್ಲಿಂದ ಹೊರಡಲಿಕ್ಕೆ ರೆಡಿ ಆಗ್ತೀವಿ. ಪನ್ನೀರ್ ಫ್ರೈ ಮಾಡಿರುವಂತಹ ಕಡಾಯಿಗೇನೆ ಸ್ವಲ್ಪ ಜೀರಿಗೆ ಮತ್ತು ಈರುಳ್ಳಿಯನ್ನು ಹಾಕಿ ಫ್ರೈ ಮಾಡ್ಕೋತೀನಿ. ಈರುಳ್ಳಿ ಸ್ವಲ್ಪ ಕೆಂಪಗಾಗ್ತಿದ್ದ ಹಾಗೆ ಇದಕ್ಕೆ 1 table spoon ginger garlic paste ಕೂಡ ಹಾಕ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಕಡಿಮೆ ಜಿಂಜರ್ ಗಾರ್ಲಿಕ್ ಹಾಕಿದ್ರಾಯಿತು. ಹಾಗೆ ಸ್ವಲ್ಪ ಟೊಮೆಟೊ ಕೂಡ ಹಾಕಿ ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಮಸಾಲಕ್ಕೆ ನಾನಿಲ್ಲಿ ಅಚ್ಚ ಖಾರದ ಪೌಡರ್, ಧನಿಯಾ ಪೌಡರ್, ಜೊತೆಗೆ ಹಳದಿ ಪೌಡರ್ ಮತ್ತು ಕಸೂರಿ ಮೇಥಿ ಇವಿಷ್ಟನ್ನು ಹಾಕ್ತಾ ಇದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇನ್ನು ಸ್ವಲ್ಪ ಗ್ರೇವಿಯಾಗಿ ಮಾಡ್ತಾ ಇರೋದ್ರಿಂದ ನಾನಿಲ್ಲಿ ಒಂದು 7-8 ಗೋಡಂಬಿಯನ್ನು ಬಿಸಿ ನೀರಿನಲ್ಲಿ ನೆನೆಸಿ ಗ್ರೈಂಡ್ ಮಾಡಿ ಹಾಕೊಳ್ತಾ ಇದ್ದೀನಿ. ಕಾಯಿ ಏನು ಬೇಡ, ಈ ರೀತಿ ಹಾಕಿದರೆ ತುಂಬ ಟೇಸ್ಟಿಯಾಗಿ ಗ್ರೇವಿ ಆಗಿಬಿಡತ್ತೆ. ಸೊ ಬೇಕಾದಷ್ಟು ನೀರನ್ನು ಸೇರಿಸಬೇಕು. ಸೊ ಇವಾಗಲೇ ನೀರನ್ನು ಸೇರಿಸಿದಾದ್ಮೇಲೆ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ತೀನಿ. ಇನ್ನು ಪನ್ನೀರ್ಗೆ ಕಾಯಿ ಆ ರೀತಿ ಏನಾದರೂ ಹಾಕಿದರೆ ಚೆನ್ನಾಗಿ ಬರೋದಿಲ್ಲ. ಸೊ ಇದೇ ರೀತಿಯಾಗಿ ಮಾಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಕೊನೆಗೆ ಪನ್ನೀರ್ ಸೇರಿಸಿ ಸಣ್ಣ ಉರಿಯಲ್ಲಿ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ತುಂಬ ಚೆನ್ನಾಗಿ ಬರುತ್ತೆ ಈ ಗ್ರೇವಿ. ಅವಾಗವಾಗ ಮಾಡ್ತಾ ಇರ್ತೀನಿ ಇದೇ ರೀತಿಯಾಗಿ. ಸೊ ಪನ್ನೀರ್ ಅಂತೂ ವಾರದಲ್ಲಿ 1 ಅಥವಾ 2 ದಿನ ಮಾಡೇ ಮಾಡ್ತೀನಿ ಅದ್ವಿನ್ಗೋಸ್ಕರ. ಇದರಲ್ಲಿ ಫ್ಯಾಟ್ ಜಾಸ್ತಿ ಆಗುತ್ತೆ. ಇನ್ನು ನಾನ್ ವೆಜ್ ತಿನ್ನದ ಮಕ್ಕಳಿಗೆ ಇದನ್ನು ಕೊಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಚಪಾತಿ ಜೊತೆ ನಾವು ಇವಾಗ ಇದನ್ನು ಸರ್ವ್ ಮಾಡಿದ್ದೀನಿ. ಬಾ ಇಲ್ಲಿ, ಇಲ್ಲಿ ಬಾ ಇಲ್ಲಿ ಆರ್ನ, ಬಾ ಇಲ್ಲಿ.
ನಾ ಸ್ಟಿಕ್ಕರ್ ಹಾಕೊಂಡಿ. ಈ ಸ್ಟಿಕ್ಕರ್ ಬೇಡ. ಹಾ, ನಾನು ಮ್ಯಾಚಿಂಗ್ ಮ್ಯಾಚಿಂಗ್.
ಮ್ಯಾಚಿಂಗ್ ಮ್ಯಾಚಿಂಗ್ ಸ್ಟಿಕ್ಕರ್ ಅಂತೆ ನೋಡು. ಹುಬ್ಬನ್ನೆಲ್ಲ ಬರ್ಕೊಂಡು ನೋಡ.
ನೀನು ರಾತ್ರಿಗೆ ಕಾರಲ್ಲಿ ಮಲ್ಕೊಳ್ಳೋದಪ್ಪ, ಇದೆಲ್ಲ ಏನಕ್ಕೆ ಅಪ್ಪು? ಏನಕ್ಕೆ ಅದೆಲ್ಲ?
ಎಂತ?
ಅದೆಲ್ಲ ಏನಕ್ಕೆ ಕೇಳಿದೆ. ಇವ್ರು ಯಾರು? Sudeep. Hello Bigg Boss Sudeep. ಏ ಸುದೀಪ್ ಕೊಟ್ಟದ? ಸುದೀಪ್ ಜಿ ಕೊಟ್ಟದ ಸರ?
ನಾ ಚೈತ್ರ.
ಆರ್ನ ಚೈತ್ರ ಅಂತೆ.
ನೀನೆ ನೀನೆ.
ನಾನು ಯಾರಪ್ಪ? ನಾನು ಯಾರು ಇಲ್ಲ, ನಾನು ಪಾವನನೇ.
ನೀ ಪಾವನ.
ನಾ ಗೌತಮಿ.
ನೀ ಗೌತಮಿ. ಅಜಯ್ ಮಂಜು.
ಆರ್ನ ಅಜಯ್ ಮಂಜುನೇ, ಆಲ್ವೇಸ್ ಮಂಜು.
ಅದು ಬಿಗ್ ಬಾಸ್.
ಅದ್ವಿನ ಸರ ಹಾಕೊಂಡಿದ್ದ ಸುದೀಪ್ ಜಿ, ಅದೇ ಥರ ಸರ ಹಾಕೊಳ್ಳೋದಲ್ಲ, ಅದಕ್ಕೆ ನಾನು ಹೇಳಿದೆ ಸುದೀಪನ ಕೇಳಿದೆ. ಇವಳು ಪಟ್ಟ ನಾನು Chaitra. Madam Chaitra matching sticker ಅಂತೆ ನೋಡುವ. ಮ್ಯಾಚಿಂಗ್ ಸ್ಟಿಕ್ಕರ್ ನೋಡು ನಿಂದು.
ಸುಮಾರು ಕಾಂಡ.
ನೋಡುವ, ಇಲ್ಲಿ ನೋಡುವ.
ಇದೈಕಂತೆ.
ಅದೇನಕ್ಕೆ ಮತ್ತೆ? ಅಯ್ಯೋ ಬೆಚ್ಚ ಮಾರೈತಿ.
ನಂಗೂ ಬೇಕಾ?
ಯಾಕೆ?
ಏ.
ಯಪ್ಪಿ ಆವಾಜ್.
आवाज मतलब क्या?
ಆವಾಜ್ ಮತ್ಲಬ್ ಕ್ಯಾ? ಏನ್ ಮಾತಾಡಕತ್ತೀಯ?
मुझे भी लगाने दो मम्मा, तुम बहुत बुरी।
ये ऑलरेडी लगाया ना, चार चार लगाया।
का का
ये फ्लावर वाला
रबर क्लिप।
क्लिप नहीं चाहिए बेटा।
ये वाला,
या
ये वाला।
हाँ बस बस।
1 2 3 4 5 6।
ಚೈತ್ರ, ಏ ಚೈತ್ರ,
चैत्रा, ये फोल्डर नहीं लगाया था मैंने, टिक्की की थोड़ा लगाया था। मैं थोड़ा लगाऊंगी, मैं ज्यादा लगाया था उसके लिए।
ಏ ಮತ್ತೆ ಪೌಡ್ರಾ? ಎಷ್ಟೊಂದು ಹಾಕೊಂಡಿದ್ಯಾ ಇಷ್ಟರೊಳಗಡೆ?
मम्मा तुमने ही बोला था ना फोल्डर डालने के लिए।
ಕಬ್ಬು ಅಲ್ಲ ಮೇನೆ,
अभी
झूठ मत बोला।
झूठ नहीं बोल रही, सच्ची बोल रही।
ये मत लगाओ, मत लगाओ।
ये तो काली हो, ये काली हो गई क्या?
आप किधर जा रही हो? आप किधर जा रही हो पहले बताओ ना।
पहले मैं
मैं कार में जाऊंगी, आप वॉमिटिंग करते हैं, कार जाके आप सो रही हो, इतना मेकअप क्यों कर रही हो बेटी?
क्यों तो मेरा दिमाग मम्मी ने किया है। ये
ಹೌದಾ ಅಜ್ಜಿ, ನೀನು ಫೋನಾಗ ಎಂತ ಮಾಡೋದು ಹೇಳ?
ಅದಾ?
ಹಾಂ.
ಮಮ್ಮಿ.
ಅಲ್ಲ ಅಜ್ಜಿ, ನೀನು ಫೋನಾಗ ಎಂತ ಮಾಡೋದು ಹೇಳ?
ಕಟ್ಕೊಳ್ಳಿತ್ತು.
ಅಲ್ದಾ, ನೆಗೆಡುವ ಅಜ್ಜಿ ಅಂತೀಯಲ್ಲ, ಎಂತ ಮಾಡೋದು ನೀವಿಬ್ರ ಕಡೆಗೆ? ಹೌದಾ? ಕಡೆಗೆ ಅಜ್ಜಿ ಅಂತ. ಹಾಂ, ಹೊಯ್ಲಿ ಕಡೆಗೆ. ಅಯ್ಯೋ, ಮತ್ತೊಂದು ಪಸಂದ. ಏ, ಕಡೆಗೆ ಅಜ್ಜಿ ಅಂತ ಅಂತಾಳ. ಎಷ್ಟು ಸಲ ಪೌಡ್ರ್ ಹಾಕಂತಾಳೆ, ಎಷ್ಟು ಸಲ ಕ್ರೀಮ್ ಹಾಕಂತಾಳ. ಏಯ್,
ಕಟ್ ಮಾಡಿ ಕೊಡು.
ಇದಿಷ್ಟು ಮಾಡಿ ಈಗ ವಾಂತಿ ಬತ್ತಂದ್ರೆ ಸುಮ್ಮನೆ ಮನ್ಕಂತಾಳ. ಹಾಂ.
ಅಜ್ಜಿ ಮತ್ತೆ ನಾನು ಹಿಂದ್ ಕೂಕೋತ, ನೀ ಮುಂದ್ ಕೂಕೋಕ, ಇಲ್ಲಂದ್ರೆ ಯಾರು ನನ್ನ ಒಟ್ಟಿ ಬರ್ಲಿ.
ಹಾಂ, ನೀ ನನ್ನ ಜೊತೆ ಮಗಳೇ.
ನೀನು ನೀವಿಬ್ರ ಮುಂದಕ್ಕೆ ಹೋಗೋಣ, ನಾವಿಬ್ರು ಹಿಂದಕ್ಕೆ ಹೋಗೋಣ.
ಸೊ ಇವಾಗ ರಾತ್ರಿ 7:45 ಆಯಿತು. 8 ಗಂಟೆ ಹಾಗೆ ಹೊರಡ್ತೀವಿ. ಅಲ್ಲಿ ಹೋಗಿ ಮುಟ್ಟುವಾಗ 4 ಗಂಟೆ ಆಗ್ಬೋದು. ಸೊ 450 ಕಿಲೋಮೀಟರ್ ಆಗುತ್ತೆ. ಸೊ ನಾಳಿನ ವೀಡಿಯೋದಲ್ಲಿ ನಾನು ಎಲ್ಲಿಗೆ ಹೋಗಿದ್ದೀನಲ್ಲ ಅಲ್ಲಿನ ಸ್ವಲ್ಪ ಸ್ವಲ್ಪ ಕ್ಲಿಪ್ಪನ್ನು ತೆಗೆದುಕೊಂಡಿದ್ದೀನಿ, ಶೇರ್ ಮಾಡ್ತೀನಿ. ಅಲ್ಲಿ ತನಕ ನೀವೇನಾದರೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ bye bye. Thanks for watching.